ಕೆಲ್ಸ ಬರ ಹೊಚ್ಚಾಕವ ಮಗ.
ಇಲ್ಲ.
ಅದೇ.
ಚಾನಲ್ಗೆ ಪಕ್ಕಿ ಒಂದ್ಮೇಲೆ.
ಬಹು ಡೇಂಜರ್ ಹೋಗ್ಯ ರೇ ತೋರ್ಸ್ಬಾಳ ಹಂಗ.
ಅಲ್ಲಿ ಒಂದ್ ಬರ್ರಿ, ಅಲ್ಲಿ ಒಂದ್ ಬಾ.
ಅಲ್ಲಿ ಪಕ್ಕಿ ಅಂತ ನೋಡು.
ಅಲ್ಲಿ ಒಂದ್ ಬರ್ರಿ. ಬಾರ ಟಕ.
ಬಾರಿ ಆತನವ.
ಏ, ಇಲ್ಲಿ ಬಿಸಿಲು ಅಂದ್ರೆ ಬಿಸಿಲು ಅದ. ಬಿಸಿಲು ನಾಳ, ಬಿಸಿಲು ನಾಳ ಅಲ್ಲ ಇಲ್ಲಿ. ಆ.
ಟಕ್ಲೆ ವಿಡಿಯೋ ಮಾಡಕತ್ತ ಬಾರಿ ಟಕ್ಲೆ.
ರಾಯವ ನಾನು ರಾಯವ ತಗೋ, ಆಯ್ ಮಾಡು. ಕಿಡ್ಡಿಲ್ಲ ಕಿಡಿ ಕುಂದ್ರಬೇಕಲ್ಲ ಇಲ್ಲಿ. ಇಲ್ಲಿ ಒಂದು ಸಲ ಬರ್ತಲ್ಲ. ಹಾಂ, ಇಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಕಾಣುತ್ತೆ ನಾವು. ಕಡಿವ ಹುಡುಗರು ಅವಾಗ ಎದ್ದುಲೆ ಅವಾಗ ಮಾಡ್ತಾವ ನಾವು. ಟಕ ಯಾರು? ಹಾಯ್ ಮಾಡು ಟಕ, ಹಾಯ್ ಮಾಡು. ಹಾಯ್ ಗೆಳೆಯರೇ, ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ ಅಂತ. ಹಾಂ, ದಬ ಶಾನ ಇಲ್ಲ, ದಬ ಶಾನ ಅಂದ. ಲೈಕ್ ಮಾಡ್ರಿ. ಮಾತು ಬರಲ್ಲ ಬಾಯ್ ಅನ್ಲೆ. ಮಾತು ಬರಲ್ಲ ಅಂತ.
ಏ, ಮಾತ್ ಬರಲ್ಲ ಈಗ. ಲೈಕ್ ಮಾಡಿ, ಶೇರ್ ಮಾಡೋಣ.
ಬಾ ಆ, ಆ. ಏನು ಬರವಲ್ರಿ.
ಹೆಸರೇನು? ನಿನ್ನ ಹೆಸರು ಕೇಳ, ಹೆಸರು.
ನಿನ್ನ ಹೆಸರೇನು?
ಇಲ್ಲ, ಅವನು.
ಏ.
ಹೆಸರು ಹೆಸರು ಅಂದ್ರೆ ಹೆಂಗ್ ಮಾಡ್ತಾನೆ?
ಯಾವರು ಯಾವ್ರ ನಿಂದು? ಕೈಕಾಲ ಹೆಸರೇನು? ಹೆಸರು ಪ್ರಶಾಂತ. ಇಲ್ಲಿಗೆ ಯಾಕೆ ಬಂದೆ?
ಸುಮ್ಮಲ.
ಏ, ಇಲ್ಲ.
ಏ ಮಾತಾಡ್ಬೇಡ.
ಮಾತಾಡ್ಬೇಡ. ಇಲ್ವಾ ಇಲ್ವಾ ಇಲ್ವಾ. ದಾರಿ ತಪ್ಪಿ ಬಂದ್ಯಾನ? ಯಾ ಮತ್ತೆ ಹೋಯ್ತಿ ಎಲ್ಲ ಊರಿಗೆ?
ಊಟ ಊಟ ಮಾಡ್ಯಾನ ಕೇಳ.
ಊಟ ಮಾಡಿದೆ ಎಲ್ಲ?
ಮನೇಲಿ ಕೊಡು ಒಂದ್ ಊಟ ಮಾಡಿ.
ಏ ಒಂದ್ ಮಾನನ್ ಕೊಡ್ರ ಮಾರ. ಊಟ ಮಾಡಿಲ್ಲ?
ಏನ್ ಜಸ್ಟ್ ಮಾಡಿ.
ಊಟ ಮಾಡ್ಬೇಕಲ್ಲ.
ಅದೊಂದ್ ದೊಡ್ಡ ಸೆಲೆಬ್ರಿಟಿ ನೋಡವನ.
ವಯಸ್ಸು
ಒಂದ್ಸಲ ಮಾತಾಡ್ತಾನ, ಒಂದ್ಸಲ.
ಏ
ರೊಕ್ಕಲ್ಲ ಅಂತ, ರೊಕ್ಕಲ್ಲ ಅಂತ.
ರೊಕ್ಕಲ್ಲ. ಇಲ್ಲಿ ಊಟ ಕೊಡಸ್ತಿ ಉಣ್ತಿಲ್ಲ.
ಎಷ್ಟ್ ದಿನ ಆಯ್ತು ಊಟ ಮಾಡಿ?
ಎಷ್ಟ್ ದಿನ ಆಯ್ತು ಊಟ ಮಾಡಿ? 10 ದಿನ.
ಐದು.
ಅದಕ್ಕೆ ತೆಳ್ಳಗಾಗಿದ್ಯಾ ಅಂದ್ರೆ ಜೀವಂತ ಇದಿ.
ಅಂದ್ರೆ ಜೀವಂತ ಇದೆಯಲ್ಲ. ಹೌದಾ?
ನೀರ್ ಕುಡ್ದೆ ಅಲ್ಲ?
ಈ ಬಿಸಿಲ ಯಾರು ಬರ್ತಾರೆ ಭಾಳ.
ನೀರ್ ಕುಡ್ದ?
ನೀರ್ ಕುಡ್ದೆ ಬದುಕಿದ್ಯಾನ?
ಏನಾಯ್ತು?
ಎಸ್ ಎಸ್ ಲೀಟರ್ ಕುಡದ್ ನೀರ್ ದಿನಕ್ಕೆ? ಒಂದೊಂದ್ ಲೀಟ್ರ್.
ಹಾ, ಬಿಸಿಲ ಎಲ್ಲಿ ಬರ್ತದೆ?
ಮಾನೆ ಮಾವಿನಕಾಯಿ ಕೊಟ್ರ ತಿಂತೆ?
ಮೈ ಎಲ್ಲಿ ತೊಕಂತ ಮೈ? ಲೇ, ಮೈ ಎಲ್ಲಿ ತೊಕಂತ?
ಮೈ ಎಲ್ಲಿ ತಗಂತೆ?
ಇಲ್ಲಿ ತೋರ್ಸ್, ತೋರ್ಸ್.
ಇಲ್ಲ.
ಹಲೋ,
ಅಲ್ಲಿ ತೊಕಂತೀಯ ಮೈ?
ಲೇಟ್ ಆಗಿ ಬರ್ತ, 4 ಗಂಟೆ ಸುಮಾರು ಬರ್ತ.
ಗಾನ ಗಾನ ಹಾಕಿಸಿ ಕಟ್ಟು ತೋರ್ಸ್ಬೇಕು.
ಮತ್ತೆ ಈಗ ಬಿಸಿಲ ಎಲ್ಲಿ ಬರ್ತದೆ? ಹತ್ತು ಕಾಲಿಸ್ತದ.
ತಗೊಳ.
ಇಲ್ಲ, ಲೈವ್ ಲೈವ್ ಮಾಡಕ್ ಹೋದ ಒಂದು.
ಮತ್ತೆ ಊರಿಗೆ ಯಾವಾಗ ಹೋಯ್ತಿ?
ಊರೆಲ್ಲ.
ಎಲ್ಲ ಊರು.
ನಿಮ್ಮ ಅಪ್ಪ ಅಮ್ಮ ಇಲ್ಲ?
ಅಪ್ಪ ಅವ್ವ ಎಲ್ಲಾರ?
ಬೆಂಗಳೂರಾ?
ಬ್ಯಾನ್ ಮಗ ಅಲ್ಲ, ಬ್ಯಾನ್ ಮಗ ಬೆಂಗಳೂರ.
ಬೆಂಗಳೂರು.
ಮತ್ ನಿನಗ್ ಹೋಗ್ಬೇಕಂಬದ ಅದ ಇಲ್ಲ? ಇಲ್ಲ. ಇದು ಯಾರ ಕೂಡ ಇರುತ್ತಿಲ್ಲಿ?
ಯಾರು ಕೂಡ?
ಆಯಿ. ಆಯಿ ಕೂಡ ಇರ್ತಾನ.
ಮತ್ತೆ?
ಮತ್ತೆ
ಇಲ್ಲ, ಮಾತು ಬರಲ್ಲ ಮತ್ತೆ ಅಂತಾರಲ್ಲ ಅವನು.
ತಾತ. ತಾತ ಕೂಡ ಇರ್ತಾನ.
ಮಕ್ಕಳ ಹೆಸರು, ಮಕ್ಕಳ ಹೆಸರು.
ಮಕ್ಕಳ
ಎಡ್ಡವ ಹಿಂಗನ
ನರ್ವಸ್.
ಮಕ್ಕಳ ಅಲ್ಲೇ.
ಹಿಂಗೆ ಎರಡು ಹಿಂಗೆ ತೋರ್ಸಿ ಹಿಂಗೆ ಬಾಳ್.
ಇನ್ನೂ ಪಕ್ಕಿ ಅಂತ ತೋರಿಸ್ಬಿಡಕ.
ಹಂಗ ತೋರ್ಸ್ಬಾರ್ದಲ್ಲ ಉಸ್ತೀನಿ ನೋಡ್ರ ನೋಡಕ್ ಕುಂತ್ರ.
ತೋರ್ಸ್ಬಾರ್ದು ಅವ್ರು ನೋಡಕ್ ಕುಂತಾರ.
ಬ್ಯಾ ಅನ್ಬೇಕು ನೀನ್ ಸುಮ್ ಬ್ಯಾ ನೋಡಮ್.
ಹಾಡ್ ಹೆಂಗ್ ಓದಿರ್ತೆ ಅನ್ನೋದು?
ಆಡ ಹೆಂಗ್ ಹೋದ್ರದ್ದ?
ಬ್ಯಾ ಅಂತ ನಾಡು.
ನಾಯಿ ಹೆಂಗ್ ಹೋದ್ರದ್ದ?
ಮ್ಯಾ ಅಂತದಲ್ಲ.
ನಾಯಿ.
ಆನಿ.
ಆಲಿ.
ನಿಜನೇ ಹೇಳ್ತದ ನಮಗೆ, ಆಯ್ತು ಕೊಡ್ತದ.
ಇದೆಷ್ಟ ಇದೆಷ್ಟ ಎತ್ತಾಕ್ಲೆ ನಂಗೆ ಅಪ್ಪ ಕುಂದಿರ್ತ.
ಏ ಟಗ. ಇದು ಎಷ್ಟಿದು?
ಎರಡ.
ಆ ಯಾಡ ಇದೆಷ್ಟಿದು?
ಕಮೆಂಟ್ ಹಾಕೊಳ್ರಿ ಒಬ್ರು.
ನಾಲ್ಕ.
ಬಂದ್ ಮಾಡಿದೆ,
ಹಾರಾಡ್ಸ್ಬೇಡ, ಬ್ಲರ್ ಬರಕತ್.
ಹೌದಲ್ಲ.
ಬ್ಲರ್ ಆಗ್ಯದ.
ಕಮೆಂಟ್ ಬಂದ್ ಮಾಡಿದೆ.
ಕಮೆಂಟಾ? ಇಲ್ಲ, ಆ ಬಂದ ಇದೆ ಇಲ್ಲ. ಕಮೆಂಟ್ ಅದ ನಾಲ್ಕು.
ಹ್ಞೂ, ಅದ ಹಾಕಿ ನೋಡಿ.
ಅದ. ಎಲ್ಲೈಕಿ?
ಮತ್ತು
ಹ್ಞೂ.
ಎಷ್ಟು ಮಂದಿ ಹೋದ್ರ?
ನೀವು ಆಫ್ ಮಾಡಕತ್ತ.
ನೋಡ್ರಿ ನಮ್ಮ ಎಲೆ ಅಪ್ಪ ಇಲ್ಲಿ ನೋಡ್ತಾನಲ್ಲ ಅಪ್ಪ.
ಕೆಲಸ ಮಾಡಕ್ ಕೂತಿರ್ತಾನ.
ಅಪ್ಪ ಕೆಲಸ ಮಾಡ್ತಾನೆ.
ಹೌದಪ್ಪ, ಅಪ್ಪಂದ ಅಪ್ಪಗೆ ಮನಾರ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ಲ, ಮತ್ತೆ ನೋಡಿ ಆಯ್ತು ನೋಡು.
ಅಪ್ಪ ಕೆಲಸ ಮಾಡಕ್ ಕೂತಿರ್ತಾನ ಎಷ್ಟೊತ್ನಾಗ.
ಲೈಕ್ ಮಾಡ್ರಿ ಅಂತ ಟಕ ಇಡ್ತಾನ ನೋಡಿದ್ದಕ್ಕೆ thank you. ಇಲ್ಲ ಓ ಬಾಲ ಎಲೆ ಇಲ್ಲ ಟಕಳ.
ಏ ಬಾಯ್
ಅಮ್ಮ.
ಮಾಡ.
ಇಲ್ಲ ಇಲ್ಲಿ ಬಾಲ.
ಯಾರು ಬೇರೆ ಕಮೆಂಟ್ ಮಾಮ.
ಇಲ್ಲಿ ಬಾ ಎಂದ.
ಬಾಲ ನಿನ್ನ 40 ಮಿನಿಟ್ ಅಂದ್ರೆ
ಶಿವಕ ಶಿವ ಶಿವ ಶಿವ.
ಎಲ್ಲಿ ಶಿವ ಬೆಂಕಿ ಅಲ್ಲಾಗ ಹೊಡಿತಾನ.
ಶಿವ ಶಿವಪ್ಪ.
ಶಿವ ಶಿವ ನೋಡಲ್ಲ ನಿನ್ನೆ ಎದುರಿಸಿ ಶಿವ.
ಏನ?
ಹೌದಾ?
ನೋಡ್ರಿ ನಮ್ಮ ಟಕಳ ದಿನ ಈ ಬಾಯಿಗೆ ಸಾಡ್ತಾನ ಎಗ್ರೋಲ್ಲ ಟಕಳ.
ನೋಡಿ ಟಕ್ಲ್ಯಾಗ ಸಹಾಯ ಮಾಡದಿದ್ರೆ
ನೋಡ್ರಿ
ಇದ್ರಾಗ
ಸ್ಕ್ಯಾನರ್ ಹಾಕಿ ಸಹಾಯ
ಟಕಳಕ್ ಸಹಾಯ ಮಾಡದಿತ್ತ ಒಂದ್ 2 ರೂಪಾಯಿ ಅಂತ ಸಹಾಯ ಮಾಡ್ರಿ. ನೀ ದಿನ ಒಂದ್ 2 ರೂಪಾಯಿ ತಿಂತಾನಂತ.
ನಡೆ.
ತಿನ್ನಕ್ ರೊಕ್ಕಿಲ್ಲ ಅಂತೀನಿ. ಕುರ್ಕುರಿ, ಚಿಪ್ಸು,
ನಿಮ್ ಕೈಲಾದಷ್ಟು ಹೆಲ್ಪ್ ಮಾಡಿ ಅನ್ಬಿಟ್ಟು, ಕೈಲಾದಷ್ಟು ಹೆಲ್ಪ್ ಮಾಡಿ ಊಟ ಊಟ ಮಾಡ್ಸಮ್.
ಲಾಲಿಪಾಪ್ ತಿಂತಾನಂತ.
ಹಂಗ ಮಾಡ್ಬೇಡ, ಉಷ್ಟು ಒದಿಲ್ಲ ಹಂಗದ.
ಹುಚ್ಚುಚ್ಚ ಹುಚ್ಚುಚ್ಚ ಮಾಡ್ಬೇಡ ಬೈದೇನೆ ನಿನ್ನ ಲೈವ್ ಅದು.
ತೂ ಬಾತ್ ಕರ್ತಾನೆ ಬೋಲ್ತು.
तू बात करता नहीं बोल बा नहीं कहते लौड़ा चुप बैठ.
ನಯ್ಯೆ.
ಏ ಕಟ್ಟಿ ಬೈತು
चुप बैठ तू, तुम्हारा फेस उसको दिखाता हूँ मैं.
ಬರ ಪೇಸ್
ಫೇಸ್ಬುಕ್ ನಯ್ಯೆ.
ಯಪ್ಪ, ಫೋನ್
ಫೋನ್ ಬುಕ್ ಆಯ್ತಲ್ಲ ಏನ್ ಸ್ವಲ್ಪ.
ಹಂಗ ಬಾಳೆ ಹುಚ್ಚ ಅದ್ರಾಗ
ಕೊನೆಗಡದನ್ಲೆ ಕಪ್ಪರ್ ಟಕಳ.
ನಯ್ಯೆ.
ಮಾತಾಡ್ಬೇಕಲ್ಲ.
ಉಸ್ತುನಿದೆ ಏನು?
ಕತೆ ಟಕ್ಲೆ ಒಂದ್ ಕತೆ ಹೇಳು ಲೇ. ಅಬ್ಬಡ ಕತೆ ಅಂದೆ.
ಹೆಂಗ ಹೊಡಿಯಕ್ ಕುಂತಿಲ್ಲ.
ಕತೆ ಹೇಳು ಟಕ್ಲೆ ಕತೆ
ಹೇಳ ಕತೆ ಟಕಳ.
ಒಂದ್ ಹೇಳು ಸುಮ್ನೆ ಯಾವ್ದನ ಯಾವ್ದು ನಾಲ್ಕು ಬದ್ನೆ ಅಲ್ಲಿ ಇಲ್ಲಿ ತಂದು ನಿಂದ್ರ.
ಇಲ್ಲ, ಬಸ್ ಬಂತು.
ಹಿಂಗ್ ಮಾಡ್ರದ.
ಜಿಮ್ಮಿಗೆ ಹೋಗಾರ ಹಂಗೆ ಮಾಡ್ಬೇಕನ?
ಆ.
ಜಿಮ್ಮಿಗೆ ಹೋಗಾರ ಹಂಗೆ ಮಾಡ್ಬೇಕು.
ಹ್ಮ್.
ಹಾಂ, ಮತ್ತೆ ಹೆಂಗೆ ಹೆಂಗೆ ಮಾಡ್ಬೇಕು ಹೇಳ.
ಹೆಂಗ್ ಮಾಡ್ತಾರ ನನಗೆ ಗೊತ್ತಿಲ್ಲ.
ಹ್ಞೂ.
ಸುಮ್ಮನೆ ಹೆಂಗ್ ಬೇಕು ಹಂಗೆ ಮಾಡ್ಸು.
ಹೆಂಗ್ ಮತ್ತೆ ಹೆಂಗ್ ಮಾಡ್ಸಕೈತಿ?
ಊಟ ಬಿಟ್ಟು ಹೇಳಿ ನೋಡಮ್ಮ ಹೆಸರು ಹಿಂಗೆ.
ಪುಷಪ್ ಹೊಡಿ, ಪುಷಪ್
ಪುಷಪ್ ಹೊಡಿ, ಪುಷಪ್.
ಆ.
ಪುಷಪ್ ಹೊಡಿ, ಪುಷಪ್.
ಅದ ಪುಷಪ್
ಕುಟ್ಟು ಒಂದು 50 ಹೊಡ್ತೀನಿ.
ಪುಷಪ್
50ಾ?
ಅಮ್ಮ.
ಹೊಡ್ಲೆ ಹೊಡಿಲೆ ನೋಡಿ.
ಹೊಡಿಲಿ ಅವನು ಹೊಡಿ. ಊಟ ಬಿಟ್ಟು ಹೊಡಿ ನೋಡ.
ತಪ್ಪಾಯ್ತ ಅಂತ ಕೇಳಿ ಕೂತಾನಲ್ಲ ಅವ್ರು.
ತಪ್ಪೈತಂತ ಕೇಳಿ ಕುಂತ.
ಹೆಂಗ್
ಹಿಂಗ ಎರಡು ಕಿವಿ ಹಿಡೀರಿ ಹಿಂಗ್.
ಎರಡು ಕೀಡ್ಕ ಹೊಡಿ. ಆ, ಇನ್ನೂ ಸ್ವಲ್ಪ ದೂರ ಹೋಗು.
ಕೋಳಿ ಕುಂದ್ರಲ್ಲ.
ಬಟ್ಟ ತೋರಿಸಿ ತಪ್ಪಿಗೆ ನೋಡಿ, ಅದು ಬಟ್ಟ ತೋರಿಸಿ ತಪ್ಪು ಎಲ್ಲ ಬಟ್ಟ ತೋರಿಸಿ
ಕೋಳಿ ಕೂದ್ರಾಗ.
ಲೈವ್ ಹೊಂಟ್ರ ಲೈವ್ ಕೋಳಿ ಕುಂದ್ರ ಅವ್ರ ಪಾಲ್.
ತಪ್ಪು.
ಕಂಕ ಹಿಡಿದ್ಯಾ?
ಇಲ್ಲ, ಹಿಡಿತ್ಯಾನ?
ಅದಕ್ಕೆ ಕೆಲಸ ಐತೆ.
ಯಾರ ನಡ್ಯಾಕ
ಏರ. ಇಲ್ಲೇ ಒಂದೇ ಸರ್ತಿಗೆ.
ಹಿಂಗ ಮಕ್ಕಂದ್ ಹೊಡಿ ಪುಷಪ್ ಹೊಡ್ಲೆ.
ಕೊಡ್ ಪರಿಚಯ ಹೇಳ್ದ.
ಮಕ್ಕಳು ಮೂರು ನಾಲ್ಕಾವ, ಅದಕ್ಕೆ ಟೊಂಕ ಹಿಡ್ದದ.
ಒಂದೊಂದು ತೋರ್ಸಕತ್ತಾನ.
ಆ.
ಇಲ್ಲ, ಒಂದೊಂದು ತೋರ್ಸಕತ್ತಾನ.
ಲೇ ಒಳ್ಳೆ ಪುಷಪ್ ಹೊಡಿ.
ದೈ ದೈ ಮಾಡಲ್ಲ, ಒಂದೊಂದು ತೋರಿಸ್ತಾನ.
ಹಿಂಗೆ ಕೈ ಹಿಡಿ, ಹಿಂಗೆ ನೆಲಕ್ಕೆ ಕೈ ಹಿಡ್ದು ಹೊಡಿ. ಇಡಿ ಹೊಡಿಲೆ.
ವೈಡ ಕೊಡ್ಲ.
ಡಿಪ್ಸ್ ಹೊಡಿಕ್ ಹಿಂಗ ಡಿಪ್ಸ್.
ಮಗ ಭಾರಿ ಮಗ, ಹೊಡಿ. ಸುಮ್ಮನೆ ನೋಡಮ್, ಟ್ರೈ ಟ್ರೈ ಮಾಡಕ್ಕೇನಾಗುತ್ತೆ?
ನೀವು ಮಾಡ.
ಇಲ್ಲ ಒಂದು ಅಗ್ನಿ ಹೇಳ್ತಲ್ಲ ನೀನು ಯಾಕೆ?
ಅಗ್ನಿಲ ಜ್ಯೂಸ್ ಜ್ಯೂಸ್ ಕುಡ್ತೀಯಾ? ಹಾ.
ಎಣ್ಣೆ ಹೊಡಿತೀಯಾ?
ತೊಂಬ.
ಏಯ್, ಹೊಡಿ ಹೊಡಿ ಹೊಡಿ.
ಆಯ್ತು, ಕಟ್ ಮಾಡೋಣ. ಅಷ್ಟೇ ಲಾಸ್ಟ್ ಆಯ್ತು, ನಂದಾಯ್ತು.
ಅಟ್ಲ ಹೇಳ್ ಮತ್ತೆ ಕಾವಲ್ಲವ.
ಚಿಕ್ಕನ್ ತೋರಿಸ್ಲಲ್ಲ, ಏನಾಗ ಚಲೋ ಇರ್ತಾನ. ಹೇಳ ಬಸ್ ಯಾವ್ದನ್ ಹೇಳ.
ನೋಡಿ ಫ್ರೆಂಡ್ಸ್, ನಾ ಹೇಳ್ತೀನಂತ ಕತಿ.
ಹ್ಞೂ.
ನಮ್ಮ ದೋಸ್ತ ಎರಡು ದಿನ ಯಾಕೆ ನಾ ಸ್ವಲ್ಪ ಮೂಡಪ್ಪ ಅದ, ಸ್ವಲ್ಪ ಹುಡುಗಿರಿ.
ಕೆಟ್ಟ ಕೆಟ್ಟದಾಗ ಹೇಳಬೇಕಲ್ಲ, ಎಲ್ಲ ಮಂದಿ ಕೇಳ್ತಾರ.
ಒಂದು ಕ್ಯಾಂಡಿಡೇಟ್ ಅದ, ಅದು ಏನು ಮಾಡಿದ್ರೆ ಕ್ವಶ್ ಆಗಲ್ಲ ಅಂತ. ಅಲ್ಲಿ ನೋಡಿ ಹೆಂಗ್ ಕುಂತಾನ, ಚಿಂತೆ ಒಟ್ಟ ಚಿಂತೆ ಮಾಡಕೋತಾನ ಜಗ್ಗಿ ಹುಡುಗ. ಚಿಂತೆ ಮಾಡಿ ಅಲ್ಲಿ ನೋಡಿ ಹಂಗೆ ತೋರ್ಸ ಅಂತ ತೋರ್ಸ್, ಫೇಸ್ ತೋರ್ಸ್.
ತೆಗಿಲ.
ನಮ್ ರಾಮ್ ರಮಣ, ನಮ್ ರಾಮದಾಸ್.
ಏ ಬೇಡ, ಏ ಬೇಡ.
ಏ ಅಣ್ಣ, ಏ ಏ.
ಏ ಹಂಗಲ್ಲ,
ಏ ನಾ
ಏ ಅಣ್ಣ, ಅಣ್ಣನ ಬಗ್ಗೆ ಒಂದ್ ಮಾತಾಡಪ್ಪ.
ನಾವೊಂದ್ ಹೇಳ್ತೀನಿ ನಿನ್ ಬಗ್ಗೆ. ಅದೇ ಹೆಣ್ಣು ಹುಡುಕ್ತಾತು, ಬಾಯ್ ಬಾಯ್.
ಹೆಣ್ಣು ಹುಡ್ಕ ಕೇಳ್ತ ಬಾರ ಇಲ್ಲೇ. ಹೆಣ್ಣು ಬುಕ್ ಆತ ಆನ್ಲೈನ್ ಆನ್ಲೈನ್ ಬುಕ್ ಬೇಕಾ ಬೇಡ ನಿನ್ಗೆ? ನಮ್ಮ ಅಣ್ಣಗ ಏನಂತ ನೋಡ್ರ, ಒಂದು ಕರ್ರಗಿದ್ರ ಪರವಾಗಿಲ್ಲ, ಒಟ್ಟ ದೌತಿ ಮಾತ್ರ ಬೆರ್ಸಿರ್ಬೇಕು.
ಹೊಲ ಮನಿ ಕೆಲ್ಸ.
ಹೊಲ ಮನಿ ಕೆಲ್ಸಕ್ಕೆ ಮಾತ್ರ ಬಿರ್ಸಿರ್ಬೇಕು. ಪಾಪ ಯಪ್ಪ ಹಾಸ್ಪಿಟಲ್ ಅಂತ ನೀನು ಹೋಗ್ಬಿಡ್ ಟಕ್. ಇವ್ ನಮ್ ಟಕ್ಕಾಗ ನೋಡ್ರಿ, ಒಂದ್ ಚಿಕ್ಕದಾದ್ರ ಪರವಾಗಿಲ್ಲ, ಕಿರ್ಕ್ ದೊಡ್ಡದಂತ ಮದಿ ವಯಸ್ಸಿಗೆ ಮಾತಾಡ್ತಾನ ಇವ.
ಬಾಯ್ ಬಾಯ್. ಎರಡು ಮಕ್ಳು ಮಾಡ್ಯಾನ ಮಗ ಇದಾನ ಹಿಂಗೆ ಚೋಟ್. ಬಾಯ್.
ಎರಡ್ ಮಕ್ಕಳು ಮಾಡ್ಯಾನ್ರಿ ಇವ.
ಇವ್ ನಿಧಾನಲ್ಲ, ಭಾಳ ಡೇಂಜರ್ ಇಲ್ಲ ಅಲ್ಲ ತೋರ್ಸ್.
ಅಲ್ಲ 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 ನೋಡ್ರಿ ಇವನ್ ಅಲ್ಲಗ.
ಇಲ್ಲಿ ನೋಡಿ, ದಿನ ಹಿಮಲ್ ತಿಂದು ಹಿಮಲ್ ತಿಂದು ಇವ್ನ ಅಲ್ಲು ನೋಡ್ರಿ ಹೆಂಗಾಗಿದಾವ. ತೋರ್ಸ್, ಅಲ್ಲಿ ತೋರ್ಸ್, ಅಲ್ಲಿ ತೋರ್ಸ್, ಅಲ್ಲಿ ತೋರ್ಸ. ಮಗ ತೊಕ್ಕದ 3 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ಮೈ ತೊಕ್ಕಂತಾನ ಮಗ. ಏಯ್ ಮೈ ತೋರ್ಸ್,
ತೋರ್ಸಕ ಅಲ್ಲಿ ತೋರ್ಸ್.
ದಿನ ಎಷ್ಟು
ಅಲ್ಲು ತೋರ್ಸು, ಅಲ್ಲು.
ಬಾಲ್ ಬಿದ್ದ ನೋಡ.
ಎಲ್ಲಿ ಬಾ.
ಅದ್ರ ಬಿದ್ದ ನೋಡು, ನೀಲಿ ಬಾಲ್.
ಅಲ್ಲಿ ನೋಡಿ ಬ್ರೋ, ಹೆಂಗ್ ಚಿಂತೆ ಮಾಡ್ತಾನ
ನೋಡಿ ಬ್ರೋ, ಹೆಂಗ್ ಚಿಂತೆ ಮಾಡುತ್ತೆ ಕ್ಯಾನಟ್. ಅದಕ್ಕೆ ಬ್ರೋ ಲವ್ ಮಾಡ್ಬೇಡ್ರಿ ಅಂತ ಹೇಳೋದು.
ಹೇಳಿ ಬ್ರೋ.
ಹಿಂಗೆ ಚಿಂತೆ ಚಿಂತೆ ಮಾಡಿ ಮಾಡಿ ಸಾಯ್ತಾನ ಬ್ರೋ ಇವ, ಕಡಿತಾನ ಇಷ್ಟೇ ಸಾಯ್ತಾನ. ಅದಕ್ಕೆ ನೀವು ಯಾವತ್ತು ಮಾಡಕ್ ಹೋಗ್ಬೇಡ್ರಿ.
ಆ ಕಡೆ ಆ ಕಡೆ, ಏ ಅಲ್ಲಿ ಅಲ್ಲಿ ತೋರ್ಸ, ಅಲ್ಲಿ.
ನೋಡಿ ಬ್ರೋ, ಒಟ್ಟ ಈ ಟಕ ನೋಡ್ರಿ, ಟಕ್ರಿ.
ಟರ್ನ್ ಮಾಡ್ತಾರೆ.
ಲೈಕ್ ಮಾಡೋಣ, ಲೈಕ್ ನೋಡೋಣ. ಒಬ್ರನ್ನ ಮಾಡಿಲ್ಲ ಲೈಕ್. ನಮ್ ರಾಮದಾಸ ಮಾಡಿಲ್ಲ ನೀಟ್ ಲೈಕ್.
ರಾಮದಾಸ್ ರಾಮದಾಸ್ ನಿಂದ್ರವಲ್ಲ.
ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಹೇಳ, ಲೈಕ್ ಮಾಡೋಣ.
ಲೈಕ್ ಮಾಡಂತ.
ಲೈಕ್ ಮಾಡು, ಲೈಕ್ ಮಾಡು.
ಅಲ್ಲಿ ಅಲ್ಲಿ ಫೋನ್.
ಇದು ಕಿಡಿಬಾರ್ದು ಇಷ್ಟನಾ? ಹ್ಮ್, ಅಷ್ಟನಾ?
ನೋಡಕ್ಕ ಪಟ್ಟ ತೋರ್ಸ್ತಾನ ನೋಡು.
ಎಲ್ಲಿ ಮುಕ್ಳಾಗಿಟ್ರೆ ಬಟ್ ತೊಗೊಂಡು ದೂರ ಇಟ್ಲೆ, ದೂರ ಇಟ್ಟು ತೋರ್ಸು.
ಹೇಳ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಪೂರ ಕ್ಯಾಮ್ರಾದಾಗ ಬಂದು ಒಕ್ಕಲಕತ್ತ.
ಅವ್ನು ಭಾರಿ ಹೇಳ್ತಾನ, ನಾವು ಹೆಂಗ್ ಮಾಡಕ್ ನೋಡ ಹೇಳ.
ಹಂಗ ಪೂರ ಬಂದು ಕ್ಯಾಮ್ರಾದಾಗ ಒಕ್ಕಲಕತ್ತ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಗ ಅಲ್ಲಿ ಈಸಾಡಕ್ ಕೂತಾವ್ ನೋಡ್ರಿ ನಮ್ ದೋಸ್ತರು.
ಇಲ್ಲ, ಯಾವ ಕರ್ಕಂಬಲ್ಲಿ ಇಸ್ ಬಿಸಾಡ ಅಂತ.
ನಮ್ ದೋಸ್ತರು ಆಡಕ್ ಕೂತಾರಲ್ಲ.
ಎಲ್ಲಾಡ ಕುಂತಾರ?
ಅಲ್ಲಿ ನೋಡರಿ.
ಹಾ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಂಬಿರಿ, ನಮ್ ದೋಸ್ತರು ಆಡಕ್ ಕೂತಾರಲ್ಲ.
ಒದ್ದು ಬಿಡ್ರಿ ಬುಳ್ಳೆ.
ಓಯ್, ಓಯ್.
ಒದ್ದು ಬಿಡ್ಬೇಕು ಟಕ್.
ಹಿಂದ್ಯಾಗ ಮೀನಕ್ಕೆ ಏನಂತಾರ?
ಮಚ್ಲಿ.
ಚಿಲಿ.
ಮಚ್ಚಲಿ. ನಮ್ಮ ದೋಸ್ತರು ಅಲ್ಲಿ ಎಲ್ಲ ಕಡೆಗೆ ಆಡಕ್ ಕೂತಾರ. ನಾ ಎಗ್ರ ಹೊಟ್ಟು ಹೋತಾರ. ನಾ ಮುಣಸ್ನಂತ.
ಏ, ಮುತ್ತೇನ್ ಬಡಿ ಕೊಳ್ಳೆ.
ತೆಲ್ ಬಡಿಗೆದ ತೆಲ್ ಬಡಿಗೆ.
ಚುಮ್ಮಾ ದೇರೆ ಚುಮ್ಮಾ.
ಮುತ್ತೇನ್ ಬಡಿ ನೋಡ್ರಿ ಅಂತ ತೋರ್. ಸಾಂಗಾಳ ಟಕ, ಯಾವ ನಾನು ಸಾಂಗಾಳ ಸಾಂಗಾಡ ಅಂದೆ. ಏ, ಸಾಂಗಾಡ ಟಕ, ಜಗ್ಗಿ ಜನ ಬಂದಾರ, ಸಾಂಗಾಡ.
ಚುಮ್ಮಾ ದೇರೆ ಚುಮ್ಮಾ.
ಸಾಂಗಾಡ ಅಂದೆ.
ABCDEFGHIJKLMNOPQRSTUV
ಅಲ್ಲ, ಈ ಕಡೆ ಯಾಳ ನಾ ಡ್ರೈವರ್, ನಾ ಡ್ರೈವರ್ ಸಾಂಗಾಡ.
ಹಾಡ
ಎಲ್ಲ ನಾ ಡ್ರೈವರ್ ಸಾಂಗಾಡ.
ಅಲ್ಲಿ
ಟಕಳ ಈ ಕಡೆ ನೋಡ ಇಲ್ಲ.
ಒಂದ್ ಹಾಡು ನಾಡ್ಲೆ ಯಾವ್ದು ನಿನಗೆ ಹಾಡ ಬಂದದ ಹಾಡ ಯಾವ್ದು ಬರುತ್ತ ಅದ್ ಹಾಡ.
ನಾ ಡ್ರೈವರ್. ಅಲ್ಲ.
ನಿಂಗೆ ಬಂದದ ಹಾಡೋ ಬೈ.
ಹ್ಮ್.
ಬರಲ್ಲ.
ಹಾ.
ನೀ ಮೀನ ತಿಂತಿ, ತಾವು ತಿಂತ ತಳ್ಳಗ ಇತ್ತಲ್ಲ.
ಇವ ಇವ
ಡ್ರೈವರ
ನಂದು ತಿಂತಾನ.
ತಿನ್ನತ್ತ ಮಟ್ಟ.
ಹಾ, ನಂದ್ ಮಟ್ಟ.
ಬೀಳ್ತಾರ ಅನ್ಬೇಕಲ್ಲ.
ಯಾರು ಮಟ್ಟ?
ಅವ್ ಒಳಗಿರ್ತಾವ.
ಈ ಮಟ್ಟಲ್ಲ, ಆಪಲ್ ಬೇಕಂತ. ಆಪಲ್ ಅಲ್ಲಿ ಆಪಲ್ ಏನ್ ಬೇಕು ನಿನ್? ಏನ್ ಬೇಕು?
ಇಲ್ಲ, ಯೂಟ್ಯೂಬ್ನಾಗ ಯೂಟ್ಯೂಬ್ ಮಾಡಕತ್ತಿಲ್ಲ.
ಹ್ಮ್.
ಉಜ್ಜಿ ಮಾಡಕಂತಾರ ಮತ್ತೆ ಚಲೋ ಬಂದೆ.
ಅಲ್ಲಿ ಕೇಳೋಣ, ಅಲ್ಲಿ ಕೇಳೋಣ, ಮಾತಾಡಿ ಕೇಳ ಕೇಳ.
ಇಲ್ಲ.
ಎರಡು ಆಪಲ್ ಒಂದು ಮಟ್ಟ ಬೇಕಂತಿತ್ತು.
ಅಲ್ಲ, 20 ಮಂದಿ ಅಲ್ಲ ಲೈವ್ದಾಗ.
ಬ್ಯಾರ.
ಯಾಕಂದ್ರೆ ಲಾಲಿ ತೋರ್ಸಮಲ್ಲ ಬಿಡು.
ಏ ಟಕ, ಒಂದ್ ಸಾಂಗ್ ಅದೆಲ್ಲ ಬಿಳೆ.
ಐತಲ್ ಬೇಕಂತ ಐತೆ. ಸಾಕ ಐತ ಹೇಳ ನೋಡ.
ನೀ ಸಾಂಗ್ ಹಾಡು ಒಂದು, ನೀ ಸಾಂಗ್ ಹಾಡು.
ಸಾಂಗ?
ಹಾ.
ಮತ್ತೆ ಆಡಿಲ್ಲ.
ಯಾವ್ದು ಹಾಡಿದಿ ಈಗ?
ಮೀನ ಹಾವು ಮಟ್ಟ.
ಚಲೋ ಅದ ಹಾಡು. ಇಲ್ಲ, ಈಗ ಒಂದ್ ಸಾಂಗ್ ಹಾಡು, ನಾ ಡ್ರೈವರ ಯಾವ್ದನ ಹಾಡು. ಹಾಡ ಹಿತ್ತಲಕ್ಕ ಕರಿ ಮಾಡ ಮಾವ ಅಂತ ಅದಾಡ.
ಆ?
ಹಿತ್ತಲಕ್ಕ ಕರಿಬೇಡ ಮಾವ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಟಕ್ಲೆ
ಆಡ ಆಡ ಇತ್ತಲ್ಲ ಕರಿಬೇಡ.
ಇಲ್ಲ, ಯಾವ್ದನ ಹಾಡಾಡಪ್ಪ ನೀನು ಬಂದದ.
ಹಾಡ್ ಹಾಡ್.
ಒಂದ್ ಯಾವ್ದನ ನಿನ್ನ ಮನ್ಸು ಬಂದದ್ದು ಹಾಡು.
ಹೇಳ್ಕೊಟ್ರ ಆಡ್ತಾನಲ್ಲ ಯಾವ.
ಇಲ್ಲ, ಹಾಡೋದು ಗೊತ್ತಿಲ್ಲ.
ಆಡೋದೆಲ್ಲ ಗೊತ್ತ ರಾಯತ್ನಂದ್ರ ಆಡತ್ ಇಟ್ಟಟಿಗೆ ಸಾಂಗ್.
ಲಿರಿಕ್ಸ್ ಹಾಕಿ ಕೊಡ್ತ ನಾಡ್ದೆ.
ಅದು ಏನೋ
ಲಿರಿಕ್ಸ್ ಲಿರಿಕ್ಸ್.
ಏ, ಅದು ಏನ ಅಂದಲ್ಲ ಅಲ್ಲಿ.
ಟೈಪಿಂಗ್ ಬರ್ತ.
ಅಲ್ಲಿ ಏನೋ ಅಂದಲ್ಲ.
ಟೈಪಿಂಗ್ ಬರೋದು ನನಗೆ ಗೊತ್ತು.
ಆಡಕತ್ನಲ್ಲ ಅದ್ರಂಗ ಲಿರಿಕ್ಸ್ ಬರ್ತಾವ.
ಗೊತ್ತು ಗೊತ್ತು, ಆ್ಯಪ್ ಅದ.
ಆ್ಯಪ್ ನಾದ ಇಲ್ಲಿ ಲಿರಿಕ್ಸ್ ಅಂದ್ರೆ ಹೊಡೆದು ಬರ್ತಾವ.
ಕಣೆ ಕಣೆ ಇರ್ಬೇಕು, ಕಣೆ ನಾವು ಬಾರಿ ಆಡ.
ಬಂತು ಬಂತು, ಹಾವು ಬಂತು.
ಉಂಡ್ರಿ ಅಲ್ಲ ಅಂತ ಕೇಳ, ಹಿಂಗ್ ಮಾಡಿ ಮತ್ ಮಾಡಿ ಉಂಡ್ರಿ ಅಲ್ಲ ಅಂತ.
ಅವೇ ಬರಕತ್ತಾವ ಮ್ಯೂಸಿಕ್ ಅಲ್ಲಿ.
ಊಟ ಆಯ್ತಾ ಅಂತ ಕೇಳ.
ಆಯ್ತು, ಆಡೋದು ಆಡೋದು ಸುಮ್ನೆ ಕಾಯ್ತಾ.
ದಬಾಸ್ಲೆ.
ವಾಯ್ಸ್ ವಾಯ್ಸ್ ಕರೆಕ್ಟ್ ಕೊಟ್ಕೊಂಡು ಮ್ಯೂಸಿಕ್ ಕೊಟ್ಕೊಂಡು ಆಡಬೇಕು ಅಂದ್ರೆ ಏನೋ ಸ್ವಲ್ಪ.
ದಬಾಸ್ ಕೇಳ, ಊಟ ಆಯ್ತಲ್ಲ ಆಯ್ ಗೆಳೆಯರೇ, ಊಟ ಆಯ್ತಾ ಅಂತ ಕೇಳ.
ಒಳ್ಳೆ ಜೀವನ
ಹಾಗಳ್ಳಿ ಜೀವನ ತಿನ್ನಕ್ ಕುಂತೀರ ಅಂತನ.
ನೀವು ಒಂದ್ ಸಣ್ಣದ್ ಬೇಕೇನ್? ಒಂದ್ 10 ತರ್ಸಿಲ್ಲ ಮಾಮ.
ಹಾ?
ಏನ್ ತರ್ಸಪ್ಪ.
ಏನ್ ತುನ್ಯ ಅನ್ರಕ್ಕ ಯಾರ ಟಕ ಊಟ ಮಾಡ್ರಿ ಇಲ್ಲೇ ಅಂತಾನ. ಊಟ ಮಾಡ್ರಿ ಅಲ್ಲ ಅನ್ ಅಷ್ಟು ಮತ್ತೆ ಲೇ ಅನ್ಬೇಡ.
ಇನ್ನೊಂದು ಲೀಡ್ ಕೊಟ್ಟೆ ಮತ್ತೆ.
ಊಟ ಆಯ್ತಾ ಗೆಳೆಯರ?
ಊಟ ಊಟ ಮಾಡಿರಲ್ಲ ಬೋಸಿ.
ಊಟ ಮಾಡ್ರಿ ಕಮೆಂಟ್, ಊಟ ಮಾಡ್ರಿ.
ಊಟ ಮಾಡಿದಾರ ಕಮೆಂಟ್ ಮಾಡ್ರಿ, ಊಟ ಮಾಡ್ಲಾರ್ದಾರ ಊಟ ಮಾಡ್ರಿ.
ಜೋರ ಜೋರ್ ಊಟ ಮಾಡ್ರಿ.
ಊಟ ಮಾಡಿದವ್ರ ಲೈಕ್ ಮಾಡ್ರಿ, ಊಟ ಮಾಡ್ಲಾರ್ದವ್ರ ಒಯ್ಕೊಂತ ಹೋಗ್ರಿ.
ಚಲೋ ಹೇಳ.
ಮತ್ತೆ ಮಧ್ಯಾಹ್ನ ಊಟ ಮಾಡಿರ್ತಾರ.
ಮಧ್ಯಾಹ್ನ ಊಟ.
ಮಧ್ಯಾಹ್ನ ಊಟ ಯಾರು ಮಾಡ್ರಿ ಕಮೆಂಟ್ ಮಾಡ.
ಊಟ ಯಾರು ಮಾಡ್ರಿ ಅವ್ರು ಮಾಡ್ರಿ, ಎಲ್ಕಂದ್ರ ಯಾರ್ಯಾರು ಮಾಡಿದ್ರ ಅಂದ್ರ ಮೆಟ್ಟು ಮೆಟ್ಟಿನ ಹೊಡಿತಾರ ಯಾರೆಲ್ಲ ನೋಡ್ರಿ.
ಚಲೋ ತೋರ್ಸ ಕುಂತ್ಲ ಅಲ್ಲಿ.
ಇದ್ ಯಾವ ಹಂಗಂತ್ರ ಸುಮ್ನೆ ಊಟ ಮಾಡ್ರಿಲ್ಲ ಅಂತ ಕೇಳ ಅಷ್ಟೇ.
ಊಟ ಯಾರು ಮಾಡ್ರಿ ಕಮೆಂಟ್ ಮಾಡ ಅಂತ ಹೇಳಿ, ಏನೇನ್ ಮಾಡ್ರಿ ಊಟ ಕಮೆಂಟ್ ಮಾಡೋಣ.
ಊಟ ಏನೇನ್ ಮಾಡ್ರಿ ಕಮೆಂಟ್ ಮಾಡ್ರಿ ಅಂತ. ನಾ ಇವತ್ತು ಚಿಕನ್ ಮಾಡಿನಿ ಮಟನ್ ಮಾಡಿನಿ ಅಂತ ಹೇಳಕ್ ಹೋಗ್ಬೇಡ. ಹೋಳಿಗೆ ಉಂಡಿನಿ ಅಂತೇಳಿ. ಇವತ್ತು ಬಸವನ ಜಯಂತಿ ಇತ್ತು, ಹೋಳಿಗೆ ಉಂಡಿ ಅಂತೇಳಿ.
ಇವತ್ತೆಲ್ಲ ಎಲ್ಲ ಮನ್ಯಾಗ ಹೋಳಿಗೆ ಮಾಡಿರ್ತಾರ.
ಹಾ, ಯಾಕೆ ಮಾಡಿರ್ತಾರ?
ಯಾರ್ಯಾರು ಹೋಳಿಗೆ ಉಂಡ್ರಿ ಕಮೆಂಟ್ ಮಾಡ್ರಿ.
ಕಮೆಂಟ್.
ಹಾ.
ಯಾರ್ಯಾರು ಕಂಡ ಉಂಡ್ರಿ ಲೈಕ್ ಮಾಡ್ರಿ ನೀವು.
ಇವತ್ತು ಕಂಡು
ಇಲ್ಲ, ಹಬ್ಬ ಕೆಡ್ಸೋದು ಮಾಡಿದಲ್ಲ ಇವತ್ತು ಕಂಡಾರ ತರಲ್ಲ.
ನಾವೊಂದ್ ಹೇಳ ತಾವೊಂದ್ ಹೇಳಕ್ಕೆ ಕೊಡ್ತಾವ ಉದ್ರಿ ಚಪ್ಪಲಿ ಹೊಡಿ ಅದು ಅಂತ.
ಯಾವಾಗ?
ಮತ್ ಚಲೋ ಹೇಳಿರ್ತೀವಿ.
ತಪಸ್ಸಿ ಕುಂತಂಗ ಮಾಡ ಟಕ.
ಒಂದ್ 5 ನಿಮಿಷ ನಮ್ ಗುಂಡೆ ತಪಸ್ಸಿ.
ತಪಸ್ಸಿ ಕುಂತನ.
ಕುಂದ್ರೆ ಬೆನ್ನ ಹಚ್ಚಬಾರ್ದು.
ಬೆನ್ನ ಹಚ್ಬಾರ್ದು ನಟ್ಟು.
ಬೆನ್ನ ಸ್ಟ್ರೇಟ್.
ಎತ್ತಿಂಗ್ ಎಡಕ್ಕೆ.
ಎಡಕ್ಕೆದ್ದು.
ಹಿಂಗ್ ಅಡಲ್ಲ.
ತಪಸ್ಸಿ ಕುಂತಾನ ನೋಡ್ರಿ, ಒಂದ್ 2 ನಿಮಿಷ ತಪಸ್ಸಿ ಕುಂತಾನ, ನೀವು ಕುಂದ್ರಿ ಇರೇ.
ಇದಕ್ಕೆ ಮಾತ್ಲೆ. ನೋಡ್, ಬಸವಣ್ಣ ಜಯಂತಿ ಗಾಂಡ ಕಟ್ಟಿಪಟ್ಟು ಬಟ್.
ಹಾ, ಮತ್ತೆ ಎಲ್ಲರಿಗೂ ಬಸವನ ಜಯಂತಿ ಆರ್ಥಿಕ ಶುಭಾಶಯಗಳು ಅಂತಾರ. ಬಸವಣ್ಣ ಜಯಂತಿಯ ಆರ್ಥಿಕ ಶುಭಾಶಯಗಳು.
ಯಾವ ಹುಡುಗ ಹೇಳಿದ್?
ಅಣ್ಣ.
ಯಾರು ಹೇಳಿದ್ರು? ಎಲ್ಲೇ ಗುಂಡು ಬುಡಕ್ ಹಾಕಿ ಮುಚ್ಚಿಟ್ಟಿದೆ ಅಂತ.
ದೊಡ್ಡ ಕೊಲ್ಲ ಹಾಕಿ ಹೋಗಿದ್ದೆ. ಮರಕ್ ಮಾಡಿದೆ ಅಂದ್ರೆ ನಿದ್ದೆ ಬರ್ಲಕತ್ತು. ಹೋಗಿ ಹೋಗನು ಹೋಗಿ ಹಂಗೆ ಮಕ್ಕಳಿಂದ ಮೈ ತೊಗೊಳ 12 ಗಂಟೆಗೆ ಎದ್ದು ಉಂಡು ಮತ್ತೆ
ಬಸವಣ್ಣ ಜಯಂತಿ ಯಾರ್ಯಾರು ಮಾಡ್ರಿ ಶುಭಾಶಯಗಳು.
ಬಸವಣ್ಣ ಜಯಂತಿಯ ಆರ್ಥಿಕ ಶುಭಾಶಯಗಳು ಅಂತಾನ.
ಯಾರ್ಯಾರು ಮಾಡ್ರಿ ಶುಭಾಶಯಗಳು.
ಮಾಡ್ಲಾರ್ದಾರ.
ಹೈಕಂತ.
ಆ ಕಡೆಗ ಚಪ್ಪಲ್ ತೋರಿ.
ಏಯ್, ಆಯ್ತು.
ಹಂಗ ಬಿಡೋಕೋರಿ ಟಾಂಕ.
ಕೇಳಿಲ್ಲ ಬಸವಣ್ಣ ಬಗ್ಗೆ.
ಮತ್ತೆ ಮಾಡ್ಲಾರ್ದವ್ರು ಯಾಕೆ ಮಾಡಬಾರ್ದು?
ಚಾನಲ್ ಮಾಡ್ರಿ.
ಆ ಶಾಣೆ ಮನುಷ್ಯನ ಗಿಡಕೊಂಡ್ ಕುಂತೀರಿ ನೀವು.
ಹುಡುಗರು.
ಕಾಮಿಡಿ ಮಾಡ್ರು ನಡ್ಕೊಂಡ್ ಹೋಗ್ತಾರ ಬಂದು ಚಾನಲ್.
ಇವನಿಗೆ ಗೊತ್ತ.
ಮಾಡಕ್.
ಅವನು ಏನಂದಲ್ಲ ನಿಮ್ಮ.